ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಅದ್ಭುತವಾದಂತಹ ತ್ರೀ ಲೇಯರ್ ವಿತ್ ಮೇಲ್ಗಡೆ ಬಂದರೆ ಟೆನ್ ಲೇಯರ್ಸ್ದು ಪರ್ಲ್ ಚೈನನ್ನು ತಗೊಂಬಂದಿನಿ ಅದ್ಭುತವಾದಂತಹ ಪರ್ಲ್ ಚೈನ್ ಸ್ನೇಹಿತರೆ ಹೆವಿ ಕ್ವಾಲಿಟಿ ಸೂಪರ್ ಆಗಿದೆ ಮತ್ತೆ ಇವತ್ತು ದೀಸಾ ಫ್ಯಾಷನಲ್ಲಿ ಏನು ತಗೊಂಡ್ರು ಆಫರ್ ಸ್ನೇಹಿತರೆ ಬೊಂಬಾಟ್ ಆಗಿದೆ ಇದೆಲ್ಲಾನು ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ರೇಟು ಬಟ್ ಇವತ್ತು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ ಎಷ್ಟಕ್ಕೆ ಅಂತೀರಾ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಪರ್ಲ್ ಚೈನ್ ಹೆಂಗಿದೆ ಅಂತ ಮತ್ತು ಲೆಂತ್ ನೋಡ್ತಾ ಇದ್ದೀರಲ್ಲ ಒಳ್ಳೆ ಲೆಂತ್ ಇದೆ ಸ್ನೇಹಿತರೆ ಪರ್ಲ್ ನೋಡಿ ಎಲ್ಲದರಲ್ಲೂ ಆಲ್ಮೋಸ್ಟ್ ಒಂದು ನಾಲ್ಕು ನಾಲ್ಕು ಐದು ಐದು ಲೇಯರ್ ಇದೆ ಇಲ್ಲಿ ಕೆಳಗಡೆ ಬಂದು ಆರು ಲೇಯರ್ ಇದೆ ಅದಕ್ಕೆ ಒಂಥರ ಛತ್ರಿ ಟೈಪ್ ಕೊಟ್ಟಿದ್ದಾರೆ ಮತ್ತು ಸಿಲಿಂಡರ್ ಟೈಪ್ದು ಪರ್ಲನ್ನು ಹಾಕಿದ್ದಾರೆ ಮಧ್ಯದಲ್ಲಿ ಒಂದು ಮೋಪನ್ನು ಹಾಕಿ ಕೆಳಗಡೆ ಪಕ್ಕದಲ್ಲಿ ಗೆಜ್ಜೆನೂ ಹಾಕಿದ್ದಾರೆ ಸಖತ್ತಾಗಿದೆ ಮತ್ತು ಲಾಸ್ಟಲ್ಲಿ ಸೇಮ್ ನೈನ್ ಲೇಯರ್ಸು ಪರ್ಲ್ಗಳನ್ನು ಹಾಕಿ ಡೆಕೋರ್ ಮಾಡಿದ್ದಾರೆ ಅದ್ಭುತವಾದಂತಹ ಒಂದು ನೆಕ್ಲೆಸ್ಸು ಇದೆಲ್ಲನೂ ಹೆವಿ ಕ್ವಾಲಿಟಿ ಸ್ನೇಹಿತರೆ ವಾರಂಟಿ ಕೇಳೋದಾದರೆ ಫೈವ್ ಇಯರ್ಸ್ ವಾರಂಟಿ ಇದೆ ಬೇಗ ಬೇಗ ಪರ್ಚೇಸ್ ಮಾಡಿ ಇದು one day offer just thousand two ಹಂಡ್ರೆಡ್ಗೆ ಇದ್ದೀರಲ್ಲ ತ್ರೀ ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿದು ಒಂದು ಜುಮ್ಕಾನ ತೊಗೊಬಂದಿನಿ ಎಸ್ ಸ್ನೇಹಿತರೆ ಜಂಬು ದಿಂಪ್ ಆ, ಏನು ಜುಮ್ಕಾ ಅಂತಲೇ ಹೇಳ್ಬೋದು ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ ಜ ಜಂಬು ಜುಮ್ಕಾಗಳನ್ನು ಬೇಕು ಅಂತ ಮತ್ತು ಇವತ್ತು ಯಾರೇ ತಗೊಳ್ಳಿ ಏನೇ ತಗೊಳ್ಳಿ ಎಲ್ಲನೂ ಆಫರಲ್ಲೇ ಕೊಡ್ತಾ ಇದ್ದೀವಿ ಎಸ್ ಸ್ನೇಹಿತರೆ ಇದು ಬಂದ್ಬಿಟ್ಟು ನೀವು ತಗೋಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ ಬಟ್ ಆದರೆ ಇವತ್ತು ನಾವು ಕೊಡ್ತಾ ಇರೋಂಥ ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping thread type earrings ಇರುತ್ತೆ ನಾನು ಹೇಳಿದ್ನಲ್ಲ ಜಂಬು ಆ, ಏನು ಜುಮ್ಕಾಗಳು ಅಂತಲೇ ಹೇಳ್ಬೋದು ಬಿಗ್ ಸೈಜ್ ಅಲ್ಲ ಜಂಬು ಸೈಜ್ ಇನ್ನೂ ದೊಡ್ಡ ಸೈಜು ಸಕ್ಕತ್ತಾಗಿದೆ ನೋಡ್ರಿ ಕಾರ್ವಿಂಗ್ ವರ್ಕು ಸಕ್ಕತ್ತಾಗಿದೆ ಕೆಳಗಡೆ ಗೋಲ್ಡ್ ಬೀಡ್ಸ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಇದಕ್ಕೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಇವತ್ತೊಂದು ಅಜ್ಜಿ ಓಲೆನ ತಗೊಬಂದಿದ್ದೀನಿ ಎಸ್ ಸ್ನೇಹಿತರೆ ಹೆವಿ ಕ್ವಾಲಿಟಿ ಇದು ಮತ್ತು ಗಟ್ಟಿ ಒಂದು ಇಯರಿಂಗ್ಸ್ ಅಂತಾನೆ ಹೇಳ್ತಾರೆ ಇದು ಆ, ಇದೆಲ್ಲಾನು ಗಟ್ಟಿ ಸ್ಟೋನ್ಗಳಲ್ಲಿ ಅಥವಾ ಗಟ್ಟಿ ಐಟಮಲ್ಲಿ ಮಾಡೋದು ತುಂಬಾ ಗಟ್ಟಿ ಗಟ್ಟಿ ಇರುತ್ತೆ ಚಿನ್ನದಲ್ಲಿ ಈ ಥರದ ಡಿಸೈನ್ಸ್ಗಳನ್ನು ನೋಡ್ಬೋದು ಮೇಯ್ನ್ಲಿ ಏನಂತೆ ಅಂದರೆ ಅಜ್ಜಿದಿರು ಈ ಒಂದು ಓಲೆಗಳನ್ನು ತುಂಬಾ ಇಷ್ಟಪಟ್ಟು ಹಾಕೋತಿದ್ರು ಸೊ ಹಾಗಾಗಿ ಇದನ್ನು ಅಜ್ಜಿ ಓಲೆ ಅಂತಲೇ ಕರೀತಾರೆ ಇದೆಲ್ಲಾನು ಹೆವಿ ಕ್ವಾಲಿಟಿ ಸ್ಟೋನು ಸ್ನೇಹಿತರೆ ಇದೆಲ್ಲಾನು ಫೋರ್ ಲೇಯರ್ ಸ್ಟೋನ್ ಇರುವಂತಹ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು ಪಂಚಲೋಹದ್ದು ಬ್ಯೂಟಿಫುಲ್ ಆಗಿದೆ ಸಕ್ಕದಾಗಿದೆ ಟೂ ಇಯರ್ಸ್ ವಾರಂಟಿ ಬರುತ್ತೆ all over Karnataka free shipping ಇದೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಇವತ್ತು ನಾವು ಏನೇ ಕೊಟ್ಟರು ಎಲ್ಲ ವಿಡಿಯೋದಲ್ಲೂ ಕೂಡ ಆಫರ್ಗಳನ್ನೇ ಕೊಡ್ತಾ ಇದ್ದೀವಿ ಅದ್ಭುತವಾದಂಥ ಆಫರನ್ನು ತೊಗೊಬಂದಿದ್ದೀನಿ ಇದರ ರಿಯಲ್ ರೇಟ್ ಬಂದು ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ ಇಯರಿಂಗ್ಸು ಬಟ್ ಇವತ್ತು ಆಫರ್ ರೇಟಲ್ಲಿ ಆಫ್ ರೇಟ್ ಅಂದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ಅದ್ಭುತವಾದಂಥ ಇಯರಿಂಗ್ಸು ನೋಡ್ತಾ ಇದ್ದೀರಲ್ಲ ಥ್ರೆಡ್ ಟೈಪ್ ಚಿನ್ನ ಏನು ಇರುತ್ತೆ ಅದೇ ಥರ ಬರುತ್ತೆ. ಮೂರು ಡಿಸೈನಲ್ಲಿ ಕೊಡ್ತಾ ಇದ್ದೀವಿ. ಯಾವ ಡಿಸೈನ್ ಆದರೂ ತಗೊಳ್ಳಿ, ಜಸ್ಟ್ ತ್ರೀ ಫಿಫ್ಟಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಸ್ಟಾಕ್ ಔಟ್ ಆಗ್ತಿದೆ. ನೆನಪಲ್ಲಿರಲಿ, ಸೋಪ್ ವಾಟ್ರು ಪರ್ಫ್ಯೂಮ್ಗೆ ಬೀಳಬಾರ್ದು, ಸೋಪ್ ಮತ್ತು ಡ್ಯಾಮೇಜ್ ಆಗಬಾರ್ದು. ಅದನ್ನು ಬಿಟ್ಟು ಕಲರ್ ಎಕ್ಸ್ ಇದಾದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ಸ್ಟೋನ್ ಬಿದ್ದೋದ್ರೆ ಅದಕ್ಕೆಲ್ಲ ವಾರಂಟಿ ಇರೋದಿಲ್ಲ ಸ್ನೇಹಿತರೆ. ಫಿಸಿಕಲ್ ಡ್ಯಾಮೇಜ್ಗೆ ವಾರಂಟಿ ಇರಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಬೇಗ ಬೇಗ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಅದು ಕೂಡ ಆಫರಲ್ಲಿ. ಇವತ್ತು ಏನೇ ತಗೊಳ್ಳಿ, ಎಲ್ಲನೂ ಕೂಡ ಆಫರಲ್ಲೇ ಹಾಕ್ತಾ ಇದ್ದೀವಿ. ಸಖತ್ತಾಗಿದೆ ಇಯರಿಂಗ್ಸ್ ನೋಡಿ, ಮಸ್ತಾಗಿದೆ ಪಂಚಲೋಹದ್ದು. ಸೊ ನಾಲ್ಕು ಕಲರಲ್ಲಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಕೂಡ ಸೂಪರ್ ಆಗಿದೆ. Two years warranty. Pure copper ಮೇಲೆ ಗೋಲ್ಡ್ ಪಾಲಿಶು. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಹಂಗಿದೆ. ಬಟ್ ಸಿಂಗಲ್ ಸಿಂಗಲ್ ಪೇರ್ ಕೊಡೋದಿಲ್ಲ. ನೀವು ಯಾವುದೇ ತೊಗೊಂಡ್ರು ಮೂರು ಪೇರ್ ತೊಗೋಬೇಕಾಗುತ್ತೆ. ಮೂರು ಪೇರ್ ತೊಗೊಂಡ್ರೆ ಜಸ್ಟ್ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಮೊದಲು ನೀವು ನೋಡಿದ್ರಲ್ಲ, ಟೂ ಫಿಫ್ಟಿ ಒಂದು ಪೇರ್ಗಿತ್ತು. ಬಟ್ ಆದರೆ ಇವಾಗ ಮೂರು ಪೇರ್ ತೊಗೊಂಡ್ರೆ ನಿಮಗೆ just just five four five ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಇಲ್ಲ, ನಾಲ್ಕು ಜೊತೆನೂ ತೊಗೊಳ್ತೀನಿ ಅಂದರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ನಾಲ್ಕು ಜೊತೆನೂ ತೊಗೋಬಹುದು. ಬೇಗ ಬೇಗ ಪರ್ಚೇಸ್ ಮಾಡಿ. ಈ ಥರ ಆಫರು ಒನ್ ಡೇಯಲ್ಲಿ ಸಿಗೋದು ವರ್ಷಕ್ಕೊಂದ್ಸತಿ ಅಷ್ಟೇನೆ. ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಥ್ರೆಡ್ ಟೈಪು. ಮತ್ತು ಈ ಒಂದು ಇದನ್ನು ರಿಮೂವ್ ಮಾಡಿಬಿಟ್ಟು ಹಾಕ್ಕೋಬೋದು ಅಥವಾ ಬೇರೆದಕ್ಕೂ ಹಾಕ್ಕೋಬೋದು, ಬರೀ ಇಷ್ಟನ್ನೇ ಹಾಕ್ಕೋಬೋದು. ಸಖತ್ತಾಗಿದೆ. ಈ ಥರ ಇಯರಿಂಗ್ಸು ಬರೋದೇ ಕಷ್ಟ. ರೇರ್ ಡಿಸೈನು, ಅದರಲ್ಲೂ ಪಂಚಲೋಹದಲ್ಲಿ ಬಂದಿದೆ, ಅದರಲ್ಲೂ ಟೂ ಇಯರ್ಸ್ ವಾರಂಟಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಆಫರಲ್ಲಿ ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಒಂದು ನೆಕ್ಲೆಸ್ಗಳನ್ನು ಇವತ್ತು ಆಫರಲ್ಲಿ ಹಾಕ್ತಾ ಇದ್ದೀವಿ. ಇವತ್ತು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ್ರಿ. ಯಾವುದೆಲ್ಲ ಬೇಕೋ ಫಟಾಫಟ್ ಅಂತ ತಗೋಬಿಡಿ. ಯಾಕೆಂದರೆ ಇವತ್ತು ಕೊಡ್ತಾ ಇರೋಂಥ ರೇಟ್ಗೆ ನಿಮ್ಗೆ ಯಾವತ್ತೂ ಸಿಗಲ್ಲ. ಅದು ಕೂಡ ಇದು ಒನ್ ಡೇ ಆಫರ್, ನೆನಪಲ್ಲಿರಲಿ. ರೇಟ್ ಎಷ್ಟು ಅಂತೀರಾ? ಇದು ಟೂ ಗ್ರಾಮ್ ಗೋಲ್ಡ್ದು ಮತ್ತು two years stone necklace just four sixty ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Earrings push-up type ಇರುತ್ತೆ. ಕ್ವಾಲಿಟಿ ಅಂತೂ ಅದ್ಭುತ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋದು. ಈ ತರಹ ನೆಕ್ಲೆಸ್ಗಳು ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ನೆನಪಲ್ಲಿರಲಿ, ಡ್ಯಾಮೇಜಸ್ಗೆ ವಾರಂಟಿ ಸಿಗೋದಿಲ್ಲ. ನಾವು ಕಳಿಸ್ಬೇಕಾದ್ರೆ ಡ್ಯಾಮೇಜಸ್ ಆದರೆ ನಾವೇ ಪೇಮೆಂಟ್ ಕೊಟ್ಟು ರಿಟರ್ನ್ ತರಿಸ್ಕೊಂಡು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಬಟ್ ಇನ್ ಕೇಸ್ ನೀವು ಡ್ಯಾಮೇಜ್ ಮಾಡಿಕೊಂಡ್ರೆ ವಾರಂಟಿ ಇರೋದಿಲ್ಲ. ಅದೇ ಕಲರ್ ಶೇಡ್ ಆದರೆ ಟೂ ಇಯರ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಚೇಂಜ್ ಸಿಗುತ್ತೆ. ಆ, ಮತ್ತೆ ನನಗೆ ಅಲ್ಲಿಗೆ ಬಂದಮೇಲೆ ನನಗೆ ಇಷ್ಟ ಆಗ್ತಾ ಇಲ್ಲ ಅಂದರೆ ಕೂಡ ಎಕ್ಸ್ಚೇಂಜ್ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ಎಲ್ಲ ಆಫರ್ಗಳದೆ ಮೇಳ ಅಂತ ಹೇಳ್ಬೋದು. ಆ್ಯಕ್ಚುಲಿ ಏನಂದ್ರೆ ಇವತ್ತು ಸಂಡೇ ಸ್ಪೆಷಲ್ಲು.
ಮತ್ತೆ ಗ್ರಹಣ ಸ್ಪೆಷಲ್ ಅಂತಾನೆ ಅನ್ಕೋಬಿಡಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಅದೆಷ್ಟು ಆಫರ್ಗಳನ್ನ ಹಾಕ್ತಾ ಇದ್ದೀವಿ ಅಂದ್ರೆ ನಿಜವಾಗ್ಲೂ ಇವತ್ತೇನಾದ್ರೂ ವಿಡಿಯೋ ನೋಡದೆ ಇರೋರು ತುಂಬಾನೇ ಮಿಸ್ ಮಾಡ್ಕೊಳ್ತೀರಾ. ಎಲ್ಲ ಒನ್ ಡೇ ಆಫರ್ ಸ್ನೇಹಿತರೆ. ಫಸ್ಟ್ ಕ್ವಾಲಿಟಿದು ಒಂದು ಹಾರನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದನ್ನ ಜೋಮಾಲ ಅಂತಾರೆ, ಮೋಹನ್ ಮಾಲ ಅಂತಾರೆ, ಮತ್ತೆ ಪದಕ ಮಾಲ ಅಂತಾನೂ ಕೂಡ ಕರೀತಾರೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕರೀತಾರೆ. ಇದಕ್ಕೆ ಏನು ಹಾಕಿದ್ದಾರೆ ಸ್ಟೋನು, ಇದೆಲ್ಲ ಕುಂದನ್ ಸ್ಟೋನು, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನು. ಮತ್ತೆ ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ಬೊಂಬಾಟ ಆಗಿದೆ, ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಮಾತ್ರ. ಇದು ಬರೀ ಒಂದು ಹಾರನೇ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ವಿ ಲಾಸ್ಟ್ ಟೈಮು. ಇವತ್ತು with Chand Bali earrings just nine ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರ್ಗಳು ಸಿಕ್ಕಿದಾಗ ಪಟ್ ಅಂತ ಪರ್ಚೇಸ್ ಮಾಡ್ಬಿಡಿ, ಯಾಕೆಂದರೆ ರೆಗ್ಯುಲರ್ ಆಗಿ ಈ ಥರ ಆಫರ್ಗಳು ಸಿಗೋದಿಲ್ಲ. ಇಯರಿಂಗ್ಸು ಪುಷಪ್ ಟೈಪ್ ಅಲ್ಲ ಸ್ನೇಹಿತರೆ, ಥ್ರೆಡ್ ಟೈಪು ನೋಡ್ತಾ ಇದ್ದೀರಲ್ಲ, ಥ್ರೆಡ್ ಟೈಪ್ದು. ಇದೆಲ್ಲದಕ್ಕೂ ವಾರಂಟಿ ಫೈವ್ ಇಯರ್ಸ್ ಇರುತ್ತೆ ಸ್ನೇಹಿತರೆ, ಐದು ವರ್ಷ ವಾರಂಟಿ. ಇದು ಫಸ್ಟ್ ಕ್ವಾಲಿಟಿ ತ್ರೀ ಗ್ರಾಮ್ ಗೋಲ್ಡ್ದು. ಈ ತರಹ ಒಂದು ನಕ್ಲೆಸ್ಗಳು just with earrings, chandbali earrings, ಅದು ಕೂಡ ಥ್ರೆಡ್ ಟೈಪ್ದು, ಜಸ್ಟ್ ನೈನ್ ಫಿಫ್ಟಿ ಅಂದರೆ ಯಾಕೆ ಬಿಡ್ತೀರಾ ಹೇಳಿ? ಬೇಗ ಬೇಗ ಪರ್ಚೇಸ್ ಮಾಡಿ. ಮತ್ತೆ ನೆನಪಿರಲಿ ಸ್ನೇಹಿತರೆ, ಡ್ಯಾಮೇಜ್ ಆದರೆ ವಾರಂಟಿ ಇರೋದಿಲ್ಲ, ಸೋಪ್ ವಾಟ್ರು ಪರ್ಫ್ಯೂಮ್ ಬಿದ್ದರೆ ವಾರಂಟಿ ಇಲ್ಲ. ಆನಂತರ ನನಗೆ ಐಟಮ್ ಬಂದ ಮೇಲೆ ನನಗೆ ಯಾಕೋ ಇದು ಇಷ್ಟ ಆಗ್ತಾ ಇಲ್ಲ, ವಾಪಸ್ ತಗೊಳ್ಳಿ, ಎಕ್ಸ್ಚೇಂಜ್ ಕೊಡಿ, ಈ ಥರದ್ದೆಲ್ಲನೂ ಎಂಟರ್ಟೈನ್ ಮಾಡಲ್ಲ. ದಯವಿಟ್ಟು ನಮ್ಮದು ಕರೆಕ್ಟ್ ಬಿಸ್ನೆಸ್ ಇದೆ, ದಯವಿಟ್ಟು ಅರ್ಥ ಮಾಡಿಕೊಂಡು ನೀವು ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒಂದು ಆಫರ್ನ ತಗೊಬಂದಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ ಫುಲ್ ಸ್ಟೋನ್ಸ್ ಇರುವಂತಹ ಒಂದು ಇಯರಿಂಗ್ಸ್ ಜೊತೆಗೆ ಟೀಕಾನ ತಗೊಬಂದಿನಿ. ಸ್ಟೋನ್ಸ್ ಟೀಕಾನೇ ನೋಡ್ತಾ ಇರ್ಬೋದು, ಅದ್ಭುತವಾಗಿದೆ ಟೀಕಾ ಅಂತೂ. ಸಂಪೂರ್ಣವಾಗಿ ಏಡಿ ಸ್ಟೋನ್ ಸ್ನೇಹಿತರೆ, ಸಖತ್ತಾಗಿದೆ ಕ್ವಾಲಿಟಿ. ನೋಡ್ತಾ ಇದ್ದೀರಲ್ಲ, ನನಗಂತೂ ಟೀಕಾ ತುಂಬಾನೇ ಇಷ್ಟ ಆಯಿತು, ಸಖತ್ತಾಗಿದೆ. ಮತ್ತೆ ಕ್ರೀಮಿಶ್ ಪರ್ಲ್ ಇದೆ, ವೈಟ್ ಸ್ಟೋನು, ಸುತ್ತಲೂ ಗ್ರೀನ್ ಸ್ಟೋನು, ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ. ಪೀಕಾಕ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ, ಇದು ಅಷ್ಟೇನೆ ಇಯರಿಂಗ್ಸು, ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ, ಕ್ರೀಮಿಶ್ ಪರ್ಲ್ ಅನ್ನ ಹಾಕಿದ್ದಾರೆ. ಸೇಮ್ ಮಾಟಿ ಏನಿದೆ ಅದೇ ತರ ಇಯರಿಂಗ್ಸ್ ಇದೆ. ಇದೆಲ್ಲನೂ ಟೂ ಇಯರ್ಸ್ ವಾರಂಟಿ ಸ್ನೇಹಿತರೆ, Deesa ಫ್ಯಾಷನ್ ಓನ್ ಪ್ರಾಡಕ್ಟು. ಇದೆಲ್ಲ push-up type earrings, thread type ಅಲ್ಲ, ಪುಷಪ್ ಟೈಪು ನೋಡ್ತಾ ಇರ್ಬೋದು. ಇದೆಲ್ಲ ಪ್ಯೂರ್ ಕಾಪರ್ದಾಗಿರೋದ್ರಿಂದ ನಿಮಗೆ ಆರಾಮಾಗಿ ಬಾಳಿಕೆ ಬರುತ್ತೆ, ಮತ್ತೆ ಶೇಡ್ ಆಗೋದಿಲ್ಲ, ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದ್ರೆ ಆಫರಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. All over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಆಫರ್ ಲಿಮಿಟೆಡ್ ಸ್ಟಾಕ್ ಇರೋವರೆಗೂ ಮಾತ್ರ. ನೋಡ್ತಾ ಇರ್ಬೋದು, ಸಖತ್ತಾಗಿರುವಂತಹ ಒಂದು ಲಾಂಗ್ ನೆಕ್ಲೆಸ್ ಅನ್ನ ತಗೊಬಂದಿನಿ. ಒಂದು ಕಸ್ಟಮರ್ ಬಂದು ನಮ್ಮ ಹತ್ರ ಎರಡು ನೆಕ್ಲೆಸ್ನ ಸೇರಿ ವಿತ್ ಪೆಂಡೆಂಟ್ ಒಂದು ಕಸ್ಟಮೈಸ್ ಮಾಡಿದಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಅದ್ಭುತವಾಗಿದೆ ನೋಡಿ, ಪೆಂಡೆಂಟು ಕೂಡ ಲಕ್ಷ್ಮಿದು, ಕೆಳಗಡೆ ಪರ್ಲ್ ಇದೆ. ಮತ್ತೆ ಈ ಚೈನ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಆಕ್ಚುಲಿ ಇವೆರಡು ಆ ಕಡೆ ಈ ಕಡೆ ಇರೋದು ನೆಕ್ಲೆಸ್ಗಳೇ, ಅದನ್ನ ಜಾಯಿನ್ ಮಾಡಿ ಲಾಂಗ್ ನೆಕ್ಲೆಸ್ ಅನ್ನ ಮಾಡಿದ್ದಾರೆ, ಕಸ್ಟಮೈಸ್ ಮಾಡಿಸ್ಕೊಂಡ್ರು. ನಿಜವಾಗ್ಲೂ ನನಗೆ ಈ ಥರ ನೋಡಿ ಅದ್ಭುತ ಅನಿಸ್ತು, ಸಖತ್ತಾಗಿದೆ ಸ್ನೇಹಿತರೆ.
ಡಿಸ್ಪ್ಯಾಚ್ ಆಗಿದೆ. ನಿನ್ನೆ ಮೂರು ಆಗಿದೆ ಅಲ್ಲ.
ತುಂಬ ರೇರ್ ಅಂದರೆ ರೇರ್ ಡಿಸೈನ್ ಅಂತ ಹೇಳ್ಬೋದು. ಆ, ಲಕ್ಷಕ್ಕೊಬ್ರಿಗೆ ಈ ತರಹ ಡಿಸೈನ್ ಸಿಗೋದಿಲ್ಲ, ಆ ಥರ ಇದೆ. ಮತ್ತು ಅದಕ್ಕೆ ಸಖತ್ತಾಗಿರುವಂಥ ಇಯರಿಂಗ್ಸು ಬರ್ತಾ ಇದೆ, ಬೊಂಬಾಡ ಇದೆ, ಪುಷಪ್ ಟೈಪು. ಇದಕ್ಕೆ ದಾರ ಬೇಕಂದ್ರೆ ದಾರ ಕೊಡ್ತೀವಿ, ಬ್ಯಾಕ್ ಸೈಡ್ಗೆ ಚೈನ್ ಬೇಕಂದ್ರೆ ಚೈನ್ ಕೊಡ್ತೀವಿ. Two years warranty, pure copper set. Rate ಕೇಳೋದಾದ್ರೆ ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡು. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಸ್ನೇಹಿತರೆ, ಏನು ಗೊತ್ತಾ, ಇದೆಲ್ಲನೂ ಈ ಥರ ಸೆಟ್ಗಳೆಲ್ಲ ತುಂಬ ರೇರ್ ಸಿಗೋದು. ಬೇಗ ಬೇಗ ಪರ್ಚೇಸ್ ಮಾಡಿಬಿಡಿ, ಸ್ಟಾಕ್ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಕೂಡ ದೀಸಾ ಫ್ಯಾಷನ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಭರ್ಜರಿ ಆಫರ್ನ ತಗೊಬಂದಿದ್ದೀನಿ. ಏನಪ್ಪಾ ಅಂದ್ರೆ ತ್ರೀ ಗ್ರಾಮ್ ಗೋಲ್ಡ್ ಅಲ್ಲಿ ಫಸ್ಟ್ ಕ್ವಾಲಿಟಿ ನಕ್ಲೆಸ್ ಜೊತೆಗೆ ಇಯರಿಂಗ್ಸ್ ನ ಚಾಂದ್ ಬಾಲಿದ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಈ ತರ ಆಫರ್ಗಳು ಯಾವಾಗ ವರ್ಷಕ್ಕೊಂದ್ಸರಿ ಬರೋದು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡ್ಬಿಡಿ. ನೋಡಿ, ಇದಕ್ಕೆ ಯೂಸ್ ಮಾಡಿರೋದೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳು ಸ್ನೇಹಿತರೆ. ನಕ್ಲೆಸ್ಗೆ ಇದು first quality pure copper necklace with Chand Bali earrings. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಒಂದು ಆ, ಆ, ಇದು ಏನು ಚಾಂದ್ ಬಾಲಿ ಇಯರಿಂಗ್ಸ್ ಜೊತೆಗೆ ನಕ್ಲೆಸ್ ಇದೆ ಅಂತ ಹೇಳ್ಬೋದು. ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಅರ್ಧ ಚಂದ ಆಕಾರದಲ್ಲಿದೆ ನೋಡಿ. ಆಲ್ಮೋಸ್ಟ್ ಐದು ಪೆಂಡೆಂಟು ವಿತ್ ಎರಡು ಮಣಿ ಸರ ಹಾಕಿ ಮಾಡಿರುವಂತಹ ಡಿಸೈನ್ ಅಂತ ಹೇಳ್ಬೋದು. ಈ ಮತ್ತೆ ಇಯರಿಂಗ್ಸು ಥ್ರೆಡ್ ಟೈಪ್ ಇರುತ್ತೆ. ರೇಟ್ ಕೇಳೋದಾದ್ರೆ just thousand three hundred. Necklace thousand three hundred ಆದರೆ ಇಯರಿಂಗ್ಸು ಫ್ರೀ ಆಫ್ ಕಾಸ್ಟ್ ಬರ್ತಿದೆ. ಮತ್ತೆ ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ದೊಡ್ಡದು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಅದ್ಭುತವಾದಂತಹ ನಕ್ಲೆಸ್ ವಿತ್ ಚಾಂದ್ಬಾಲಿ ಇಯರಿಂಗ್ಸು ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದ್ರೆ ಆಫರ್ ಟುಡೇ ಓನ್ಲಿ. ಇದಿರಲ್ಲ ಸ್ನೇಹಿತರೆ, ಇವತ್ತು ಈ ತರ ಆಫರ್ ಅನ್ನ ಬಿಟ್ರೆ ಮತ್ತೆ ಸಿಗೋದಿಲ್ಲ ಸ್ನೇಹಿತರೆ. ಅಷ್ಟು ಬ್ಯೂಟಿಫುಲ್ ಆಗಿರೋಂಥ ಆಫರ್ನ ತಗೊಂಬಂದಿನಿ. ಭರ್ಜರಿ ಆಫರ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ನಕ್ಲೆಸ್ ಅಂತೂ ಬೊಂಬಾಟ ಆಗಿದೆ. Stone with pearl, green, white, pink stone, ಎಲ್ಲ ರೀತಿ ಸ್ಟೋನ್ಗಳಿದಾವೆ. ಹಾಕೊಂಡ್ರಂತೂ ಅದ್ಭುತವಾಗಿ ಕಾಣಿಸುತ್ತೆ. ವಿತ್ ಇಯರಿಂಗ್ಸ್ ಬಂದಿದೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಪುಷ್ ಅಪ್ ಟೈಪು. ಅದ್ರ ಜೊತೆಗೆ ಒಂದು ತ್ರೀ ಲೈನ್ ಇರುವಂಥ stone bangle, Lakshmi with pink and green stone ಇರುವಂತಹದ್ದು. ಸಖತ್ತಾಗಿರುವಂತಹ ಒಂದು ಕಡಾ ಟೈಪ್ ಬ್ಯಾಂಗಲ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಹಾಗಾದ್ರೆ ರೇಟ್ ಎಷ್ಟು ಅಂತ ಕೇಳ್ತೀರಾ? Just four fifty. But ಒಂದು ನೆನಪಲ್ಲಿರಲಿ, ಬ್ಯಾಂಗಲ್ ನಮ್ಮ ಹತ್ರ ಇರೋದು ಟೂ ಫೋರ್ ಸೈಜ್ ಮಾತ್ರನೇ, ಟೂ ಸಿಕ್ಸ್ ಟೂ ಏಯ್ಟ್ ಇಲ್ಲ. ಸೊ ಹಾಗಾಗಿ ಇದನ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಇದಕ್ಕೆ ಯಾವುದೇ ಚಾರ್ಜಸ್ ಇಲ್ಲ. ಸೊ ನೆಕ್ಲೆಸ್ ತಗೊಂಡ್ರೆ ಬ್ಯಾಂಗಲ್ ಫ್ರೀ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.